ಹಲೋ ನನ್ನ ಜೈಗಣೇಶ ಕುಟುಂಬದ ಸ್ನೇಹಿತರೆ, ನಿಮಗೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ. ಪಕ್ಕದ ಮನೆಯಲ್ಲಿ ಕೆಲಸ ನಡೀತಾ ಇದೆ. ಸೊ ಶಬ್ದದ ಅತಿ ಹೆಚ್ಚಾಗಿ ಅಲ್ಲಿ ಕುಟ್ಟುವಂಥ ಶಬ್ದ ಬರ್ತಾ ಇದೆ, ದಯಮಾಡಿ ಕ್ಷಮಿಸಿ. ನಾನು ನಿನ್ನೆ ತಾನೇ ಶಬರಿಮಲೆಯಿಂದ ಬಂದೆ. ನಿನ್ನೆ ಮಧ್ಯಾಹ್ನ 1:30ಗೆ 5 ದಿನದ ನಮ್ಮ 23ನೇ ವರ್ಷದ ಯಾತ್ರೆ ನಿರ್ವಿಘ್ನವಾಗಿ ನಮ್ಮ ಸ್ನೇಹಿತರ ಸಹಕಾರದಿಂದ ಹಾಗೂ ಮಹಾಗಣಪತಿಯ ಆಶೀರ್ವಾದದಿಂದ ನಿರ್ವಿಘ್ನವಾಗಿ ನೆರವೇರ್ತು. ಇವತ್ತು ನಾನು ಬೆಳಗ್ಗೆ ಎದ್ದು, ನಾನು 7:15ಗೆ ಎದ್ದು ಒಂದು ಈರಳೆ ಹಣ್ಣಿನ ಚಿತ್ರಾನ್ನ ಮಾಡಿದೆ. ನೋಡಿ, ಇಷ್ಟು ಮಿಕ್ಕಿದೆ ಇನ್ನುವೇ. ಆರೋಗ್ಯಕರವಾದ ಈರಳೆ ಹಣ್ಣಿನ ಚಿತ್ರ ಮಾಡಿದೆ. ಅದನ್ನೇನು ನಾನು ನಿಮಗೆ ತೋರ್ಸೋಕೆ ಹೋಗಲಿಲ್ಲ. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕಿತ್ತು, ಎಲ್ಲವನ್ನು ಕ್ಲೀನ್ ಮಾಡಿದೆ. 5 ದಿನದಿಂದ ನಮ್ಮ ಅಣ್ಣ ಎಲ್ಲವನ್ನು ಇದು ಮಾಡಿಬಿಟ್ಟಿದ್ದ. ಅವನು ಕ್ಲೀನ್ ಮಾಡಲ್ಲ, ಬರೀ ಅಡುಗೆ ಮಾಡ್ಕೊತಾನೆ. ಈಗೆಲ್ಲ ಟೈಲ್ಸು, ಸ್ಟೌವು ಎಲ್ಲವನ್ನು ಒರೆಸ್ದೆ. ಇದೇ ಒಂದು ದೊಡ್ಡ ಕೆಲಸ ಆಗೋಯ್ತು ನನಗೆ. ನೋಡಿ, ಎಲ್ಲವನ್ನು ಒರೆಸಿ ಕ್ಲೀನ್ ಮಾಡಿದೆ. ಎಲ್ಲ ಕೆಂಪಗಾಗೋಗಿತ್ತು 5 ದಿನಕ್ಕೇ. ಸಂಪೂರ್ಣ ಎಲ್ಲ ಕ್ಲೀನ್ ಮಾಡಿ ಅನ್ನ ಮಾಡಿದೆ. ದೇವ್ರಿಗೆ ನೈವೇದ್ಯ ಆಯಿತು, ಮಹಾ ಅನ್ನ, ತರಕಾರಿ ಹುಳಿ ಮಾಡಿದೆ. ನೋಡಿ, ಎಲ್ಲವನ್ನು ಕ್ಲೀನ್ ಮಾಡಿದೆ. ನೋಡಿ, ನಲ್ಲಿಗಳಿಂದ ಹಿಡಿದು ಎಲ್ಲ ಸಂಪೂರ್ಣ ಕ್ಲೀನ್ ಮಾಡಿ ಎಲ್ಲ ಹಾಕಿದ್ದೀನಿ. ಇದಕ್ಕೆ ನಾನು ಬಳಸಿದ್ದು ಲೈಜಾಲ್. ನಾನು ಸುಮಾರು ವರ್ಷದಿಂದ ಲೈಜಾಲೇ ಬಳಸೋದು. ಒಂದು ಚೂರು ಜಿಡ್ಡಿನ ಅಂಶನೂ ಇರೋದಿಲ್ಲ, ಎಲ್ಲ ಕ್ಲೀನಾಗಿ ಹೊರಟೋಗುತ್ತೆ, ತುಂಬ ಚೆನ್ನಾಗಿ ಹೊರಟೋಗುತ್ತೆ. ನಾನು ಆದ್ದರಿಂದ ಲೈಜಾಲ್ನ ಬಳಸ್ತೀನಿ, ಇನ್ಯಾವುದನ್ನು ನಾನು ಬಳಸೋಕೆ ಹೋಗಲ್ಲ. ತುಂಬ ಚೆನ್ನಾಗಿರುತ್ತೆ. ನನಗಂತೂ ಈ ಕಿಚನ್ ಕ್ಲೀನಿಂಗ್ ಅಂತೂ, ಕ್ಲೀನರ್ ಅಂತೂ ನಂಗೆ ಬಹಳ ಇಷ್ಟ. ನೋಡಿ ಎಷ್ಟು ಚೆನ್ನಾಗಿ ಹೋಗಿದೆ ಅಂತ, ಎಲ್ಲ ಜಿಡ್ಡುಗಳು ಹೊರಟೋಗುತ್ತೆ. ಆದ್ದರಿಂದ ನಾನು ಇದನ್ನು ಬಳಸಿ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ನಾನು ಹೋಗೋಕ್ಕೂ ಮುಂಚೆ ಒಂದ್ಸರಿ ಕ್ಲೀನ್ ಮಾಡಿರ್ತೀನಿ, ತಿರ್ಗಾ ಬಂದ ಮೇಲೆ ಒಂದ್ಸರಿ ಕ್ಲೀನ್ ಮಾಡ್ತೀನಿ. ಆದ್ದರಿಂದ ಬೇರೆ ಯಾವ ತಿಂಡಿಯ ವ್ಲಾಗನ್ನು ಮಾಡಲಿಕ್ಕಾಗಲಿಲ್ಲ, ದಯಮಾಡಿ ಕ್ಷಮಿಸಿ. ತುಂಬ ಸುಸ್ತಿದೆ ಇನ್ನುವೇ ನನಗಂತೂ. ಸದ್ಯ ಎಷ್ಟೊತ್ತು ಮಲ್ಕೋತೀನಪ್ಪ ಅನ್ನಿಸ್ಬಿಟ್ಟಿದೆ. ನಾನು ಬಂದ ತಕ್ಷಣ ಶುಕ್ರವಾರ ನಿಮಗೆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ತೋರಿಸ್ತೀನಿ ಅಂತ ಎಲ್ಲ ಹೇಳಿದ್ದೆ. ನಾಳೆಯಿಂದ ನನ್ನ ಅಡಿಗೆ ಕಾರ್ಯಕ್ರಮ ನಾನೇನು ಮಾಡ್ತೀನಿ ಅದನ್ನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಹಾಗೆ ನನ್ನ ಯಾತ್ರಾ ವಿಡಿಯೋಗಳನ್ನು ನಾನು ಎಲ್ಲೆಲ್ಲಿ ಹೋಗಿದ್ದೆ, ಏನೇನು ಮಾಡಿದೆ ಎಲ್ಲವನ್ನು ಶೇರ್ ಮಾಡ್ತೀನಿ. ಎಲ್ಲ ವಿಡಿಯೋಗಳನ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸಂಪೂರ್ಣ ಪ್ರೋತ್ಸಾಹ ಬೆಂಬಲವನ್ನು ಕೊಡಬೇಕು ಅಂತ ಕೇಳ್ಕೊತೀನಿ. ನನ್ನ ಪುಟ್ಟದಾದ ಈ ಅಡಿಗೆ ಮನೆಯೇ ನನಗೆ ಪ್ರಪಂಚ, ಹಾಗೆ ನನ್ನ ಸ್ನೇಹಿತರೆ ನನ್ನ ಆಸ್ತಿ, ಇನ್ನೇನು ನನಗಿಲ್ಲ. ಮತ್ತು ನನ್ನ ಸಮಸ್ತ ವೀಕ್ಷಕರು, ನಿಮ್ಮನ್ನು ಮರೆಯೋಕ್ಕೆ ಸಾಧ್ಯವೇ ಇಲ್ಲ. ನಿಮ್ಮ ಪ್ರೋತ್ಸಾಹ ಬೆಂಬಲವೇ ನನಗೆ ಜೀವನಾಧಾರ. ನೋಡಿ, ನನ್ನ ಪುಟ್ಟ ಅಡಿಗೆ ಮನೆ ಇದು.
ನಾ ಎಲ್ಲ ನನಗೆ ಎಷ್ಟು ಬೇಕು ಅಷ್ಟು ನಾನು ಮಾಡಿಟ್ಕೊಂಡು ಜೋಡಿಸಿಟ್ಕೊಂಡಿದ್ದೀನಿ. ನನಗೇನು ಬೇಕು ಅದನ್ನು ಮಾಡ್ಕೊತೀನಿ. ಈಗ ಯಾರು ಸ್ವೀಟ್ಗಳನ್ನ ತಿಂದೇ ಇರೋದ್ರಿಂದ ನಾನು ಸ್ವೀಟ್ ವೀಡಿಯೋಗಳನ್ನ ಮಾಡ್ಲಿಕ್ಕೆ ಹೋಗ್ತಾನೆ ಇಲ್ಲ. ಏನು ದಿನನಿತ್ಯ ಮಾಡ್ಕೊತೀನಿ ಅದನ್ನೇ ಅಪ್ಲೋಡ್ ಮಾಡ್ತೀನಿ, ನಿಮಗೂ ಶೇರ್ ಮಾಡ್ತೀನಿ. ಹೀಗೆ ಪ್ರೋತ್ಸಾಹ ಬೆಂಬಲ ಕೊಡ್ತಾ ಇರಿ. ನಾಳೆ ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋ ಒಂದಿಗೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರಗಳು. ಜೈಗಣೇಶ.